ಒಂದು ರೀತಿ ಮುಖಭಂಗ ಅಂತ ಅನ್ಸುತ್ತಾ ಅಂತ.
ಮುಖಭಂಗ ಅಲ್ಲ ಇದು. ಫಸ್ಟ್ ಆಫ್ ಆಲ್ ಕಾನೂನು ತಿಳ್ಕೊಳ್ಳಿ. This offence is bailable, correct? ಒಪ್ತೀರಾ ಇಲ್ಲ? ಬೇಲೇಬಲ್ ಇದ್ದಾಗ ಬೇಲ್ ಆಗಿದೆ. ಅದರಲ್ಲೇನು ಸತ್ಯಕ್ಕೆ ಜಯ, ಅದರಲ್ಲೇನು ಇವರೆಲ್ಲ ಬಹಳ ಏನು ಎದೆ ತಟ್ಕೊಂಡು ಮಾತಾಡ್ತಾ ಇದ್ದಾರೆ, ಅದಕ್ಕೆ ಬರಬೇಕು. ಒಂದು ಹೆಣ್ಮಗಳು ಹೇಳಿದ್ದಾರೆ ನಿಂಗೆ ಇಂಥ ಪದ ಬಳಕೆ ಆಗಿದೆ ಅಂತ. ಅವರ ಬೆನ್ನಿಗೆ ಹಲವಾರು ಶಾಸಕಿಯರು ನಿಂತಿದ್ದಾರೆ, ಶಾಸಕರು ನಿಂತಿದ್ದಾರೆ. ಇಲ್ಲಪ್ಪ ತಪ್ಪಾಯ್ತು ಅಂತಾನೂ ಇಲ್ಲ ಅಲ್ಲ ಇವರು. ನಾನು ಹೇಳೇ ಇಲ್ಲ ಅಂತ ಇದ್ದಾನಲ್ಲ. ಅಂದ್ರೆ ನೀವು ಮಾಧ್ಯಮದಲ್ಲಿ ಪ್ರಸಾರ ಮಾಡಿರೋದು ಕೂಡ ಇವ್ರು ತಿರಸ್ಕಾರ ಮಾಡ್ತಾ ಇದ್ದಾರೆ. ಅಂದ್ರೆ ಎಷ್ಟು ಅಹಂಕಾರ ಇರಬೇಕು ಅಥವಾ ಎಷ್ಟು ದುರಹಂಕಾರ ಇರಬೇಕು.
ಏ ಕೇಬಲ್ ಹೊಂಟದು ಯಾರ? ಇಲ್ಲಿ ಬಿಡು, ಇಲ್ಲಿ ಬಿಡು.
ನಾನು ಹೇಳ್ತಲ್ಲ, ಇದು ಮನುಸ್ಮೃತಿಯ ಅವರ ಬುದ್ಧಿ ಇದು ಇದೆ.
ಹೊಸ ತರ್ರಿ.
RSS ತತ್ವದ ಶಾಖಾ ಟ್ರೈನಿಂಗು ಇವತ್ತು ಸದನದಲ್ಲಿ ಪ್ರದರ್ಶನ ಆಗಿದೆ. ಈಗ ಬರ್ಲಿ, ಅದು FSL report ಕೆಲವು ಆಗ್ಲೇ ಮಾಧ್ಯಮದಲ್ಲಿ ಏನು ಬಂದಿದೆ, ಅದು FSL ಬರುತ್ತಲ್ಲ, ಇವತ್ತಿಲ್ಲ ನಾಳೆ ಗೊತ್ತಾಗ್ತದಲ್ಲ.
ಅಲ್ಲ, ಕಾಂಗ್ರೆಸ್ ಇಂದಾಗಿ ರಾಜಕೀಯ ಮಾಡೋದು ಕಲಿಬೇಕು, ಕ್ರಿಯೇಟ್ ಹೆಂಗ್ ಮಾಡ್ಬೇಕಂತ ಕಾಂಗ್ರೆಸ್ ಇಂದ ನಾ ಕಲಿಬೇಕು ಅಂತ ಅವ್ರು ಹೇಳ್ತಾರೆ.
ಯಾರು ಏನಂತ ಏನಂತ ನೋಡಿ, ಸುಳ್ಳನ್ನ ಸತ್ಯ ಹೇಗ್ ಮಾಡೋದು ಅದು ಅವರಿಂದ ಕಲಿಬೇಕಾಗಿದೆ.
ಸಿಟಿ ರವಿ ಹೇಳಿದ್ರು ಹೊರಗಡೆ ಬಂದ್ಮೇಲೆ.
ನಮ್ಮಿಂದ ಕಲಿಬೇಕಾಗಿರೋದು ಪ್ರಗತಿಪರವಾದಂಥ ರಾಜಕೀಯ ಮಾಡೋದು. ಅವರು ಇಲ್ಲಿವರೆಗೂ CT ರವಿಯವರಾಗಿರ್ಬೋದು ಅಥವಾ BJPಯವರಾಗಿರ್ಬೋದು, ಯಾರಾದ್ರೂ ಮನೆಗೆ ದೀಪ ಅಂತ ಹಚ್ಚುವಂತ ಯೋಜನೆ ಕೊಟ್ಟಿದ್ದಾರ? ಬರೇ ಸಮಾಜದಲ್ಲಿ ಬೆಂಕಿ ಹಚ್ಚುವಂತ ಯೋಜನೆಗಳು, ಪ್ರಚೋದನೆ ಭಾಷಣಗಳು ಅಷ್ಟೇ ಮಾಡಿರೋದು. ಬರ್ಲಿ, FSL ಬರ್ಲಿ, ಕಾನೂನಿನ ಅರಿವು ನಮಗೂ ಇದೆ, ಅವರೊಬ್ಬರಿಗೆ ಅಲ್ಲ, BJP ಅವರಿಗೆ ಒಬ್ಬರಿಗೆ ಅಲ್ಲ ಇರೋದು. ಫಾಕ್ಸ್ಕಾನಲ್ಲಿ ಇನ್ವಾಲ್ವ್ ಇಲ್ವಾ? ಮುನಿರತ್ನ ಅವರು ದಲಿತರ ಬಗ್ಗೆ, ಒಕ್ಕಲಿಗ ಹೆಣ್ಮಕ್ಳ ಬಗ್ಗೆ ಮಾತೇ ಆಡಿಲ್ಲ. HIV ಪೀಡಿತ ಹೆಣ್ಮಕ್ಳಿಗೆ ಇವರು ದುರುಪಯೋಗ ಮಾಡ್ಕೊಂಡೇ ಇಲ್ಲ. CT Ravi ಅವರು ಕೂಡ ಇಂಥ ಪದ ಬಳಕೆ ಮಾಡಿಲ್ಲ.
ಈ ಒಂದು
ನೀವು ಖಂಡಿಸ್ಬೇಕಾಗಿತ್ತು, ಆದ್ರೆ ಪಾಪ ಅವರು ಏನ್ ಮಾಡಕ್ಕಾಗ್ತದೆ? ಪೂಜ್ಯ ಅಪ್ಪಾಜಿಯವ್ರ ಮೇಲೆ ಅಷ್ಟಿದೆ, ಅವ್ರೇನ್ ಮಾಡ್ತಾರೆ? ಅವ್ರ ಹೆಂಗ್ ಸಮರ್ಥನೆ ಮಾಡ್ಕೋತಾರೆ? ಅವ್ರ ಮನೆಯಲ್ಲೇ ದೊಡ್ಡ ಹುಳುಕಿದ್ದಾಗ ಬೇರೆಯವ್ರಿಗೆ ಏನ್ ಬುದ್ಧಿವಾದ ಹೇಳ್ತಾರೆ? ಅದಕ್ಕೆ ಇವೆಲ್ಲ ನಾವು ಬಳೆ ತಟ್ಕೊಂಡಿಲ್ಲ, ನಾವು ಸೀರೆ ಉಟ್ಟಿಲ್ಲ, ಏನ್ ಮಾತಾ ಇದು? BJP president ಆಗಿ ಅವ್ರ ಯಾರೇ ಇದ್ರು ನಾವು ಯಾವ ವಿಜೇಂದ್ರ ಒಬ್ಬ ಒಳ್ಳೆ ನಾಯಕ ಅಂತ ನಾವು ಯಾವಾಗ ಹೇಳ್ಬೋದಾಗಿತ್ತು ಅಂದ್ರೆ, ಇಲ್ಲ ಅದು ನನ್ಗೆ ಗೊತ್ತಿಲ್ಲ ಪ್ರಕರಣ ಏನಿದೆ ಅಂತ, ಮಾಧ್ಯಮದಲ್ಲಿ ಹಿಂಗ್ ಬಂದಿದೆ, ಅದೇನಿದೆ ನಾವು ಪರಿಶೀಲನೆ ಮಾಡ್ತೀವಿ, ಕಠಿಣವಾದಂತ ಹಿಂಗೆ ಹಾಗೇ ಇದ್ರೆ ನಾವು ಕಠಿಣವಾದ ಕ್ರಮ ತಗೊಂಡಿದ್ರೆ ಹೌದಪ್ಪ ಇವ್ರದ್ದು ಒಳ್ಳೆ ನಾಯಕತ್ವ ಇದೆ, ಒಂದು ಸಮಾನತೆ ಇದೆ, ಇದರಲ್ಲಿ ಸಂವಿಧಾನದ ಪರವಾಗಿದ್ದಾರೆ ಅಂತ ಹೇಳ್ಬೋದಾಗಿತ್ತು. ಹೇಳಿದ್ರ ಹಾಗೆ ನಾವು ಬಳೆ ತಟ್ಕೊಂಡಿಲ್ಲ ಅಂದ್ರೆ ಏನರ್ಥ? ಏನ್ ಪ್ರಚೋದನೆ ಕೊಡ್ತಾ ಇದ್ದಾರಾ? ಬಳೆ ತೊಟ್ಟವರಿಗೆ ಅವಮಾನ ಆಗಿದೆ ಅಲ್ಲ, ಅದ್ರ ಬಗ್ಗೆ ಮಾತಾಡಿ. ನಿಮ್ಮ ಅಪ್ಪಾಜಿಯಿಂದ ಹಿಡ್ಕೊಂಡು, ಮುನಿರತ್ನ ಅವರಿಂದ ಹಿಡ್ಕೊಂಡು, ನಿಮ್ಮ ಶಾಸಕರು ಮಾಡಿರೋಂಥ ಕೃತ್ಯದ ಬಗ್ಗೆ ಮಾತಾಡಿ ಫಸ್ಟ್. ಸುಮ್ನೆ ಕಾಂಗ್ರೆಸ್ ಮೇಲೆ ಗೂಬೆ ಕೂರ್ಸೋದ್ ನಿಲ್ಲಿಸ್ಬೇಕು ಅವರು.
ನಮ್ಮ ಸರ್ಕಾರ ಬರಲಿ, ನಾವು ನೋಡ್ಕೋತೀವಿ ಅಂತ ಅಶ್ವಥ್ ಅವ್ರು ಹೇಳ್ತಾರೆ.
ಏನ್ ನೋಡ್ಕೋತಾರೆ? ಇನ್ನ 10 ವರ್ಷ ಆದ್ರೂ ಬರಲ್ಲ.
ಅದೇ ಸರ್, ಅದೇ ಒಂದು
ಅದೇ ಆ ಕಾಲ ಬರೋದಿಲ್ಲ, ಸೊಸೆಗೂ ಬರೋದಿಲ್ಲ, ಅತ್ತೆಗೂ ಬರೋಲ್ಲ. ಅತ್ತೆ ಸೊಸೆ ಅಲ್ಲೇ ಜಗಳ ನಡೆದಿದೆ. AJP, BJP, YJP, ಇನ್ನು ಅಶ್ವಥ್ ನಾರಾಯಣ JP, ಎಷ್ಟಂತ ಇದೆ. ಅಶೋಕ್ ಅವ್ರದ್ದಿದೆ, ಅಶ್ವಥ್ ನಾರಾಯಣ ಅವ್ರದ್ದಿದೆ, ಯತ್ನಾಳ್ ಅವ್ರದ್ದಿದೆ, ವಿಜೇಂದ್ರ ಅವ್ರದ್ದಿದೆ. ಪಾಪ ಅವ್ರು ಬದುಕು ಬಂದಿರೋದು ಅಂತ ಯಾವುದು ಹೇಳಿಲ್ಲ.
ಇಲ್ಲ.
ಇಲ್ಲ, ಹೇಳಿದಾರೆ ಸರ್.
ಅವರಿಗೆ ಜೀವಂತ ಬಿಟ್ಟಿದೆ ದೊಡ್ಡದು ಅಂತ ಹೇಳಿ.
ನೋಡಿ, ಈಗ ಯಾರಾದ್ರೂ ಅಂತ ಪದ ಬಳಕೆ ನಮ್ಮನೆ ಅಲ್ಲಿ ಹೆಣ್ಮಕ್ಳು ಮಾಡಿದ್ರೆ ಏನ್ ಮಾಡ್ತಾರೆ?
ಅಲ್ಲ, ಕಾನೂನು ಪ್ರಕಾರ ಕ್ರಮ
ಇಲ್ಲ, ಏನ್ ಹೇಳಿರೋದು ಇಷ್ಟೇ. ಅರ್ಕಲ್ ಬಾಯ್ ಇದ್ದಾರೆ, ಸೀರಿಯಲ್ ಅಫೆಂಡರ್ ಇದ್ದಾರೆ, ಇಂಥವರಿಗೆ ಸದನದಲ್ಲಿ ಅವಕಾಶ ಇರಬಾರ್ದು ಅಂತ ಅಷ್ಟೇ.
ಸರ್, ಅವ್ರ ಮೇಲೆ ಕೇಸ್ ಆಯ್ತು, ಅವ್ರ ಮೇಲೆ ಕೇಸ್ ಆಯ್ತು, ಅರೆಸ್ಟ್ ಮಾಡಿದ್ರಿ, ಓಕೆ. ಆದ್ರೆ ಇಡೀ ರಾತ್ರಿ ಅವ್ರನ್ನ ವೆಹಿಕಲ್ ಸುತ್ತಾಡ್ಸ್ಕೊಂಡಿರೋದು, ಪೊಲೀಸ್ ವ್ಯವಸ್ಥೆ ದುರುಪಯೋಗ ಮಾಡ್ಕೊಂಡ್ರ ಅಂತ ಅವ್ರು ಅಂತಿರೋದು.
ಈಗ ಒಬ್ಬ ಅಕ್ಯೂಸ್ಡ್ ಸ್ಟೇಷನ್ ಅಲ್ಲಿ ಇದ್ದಾರೆ.
ಯಾರು ಪೊಲೀಸ್?
ಬೇರೆ ಶಾಸಕರದ್ದು ಏನ್ ಕೆಲಸ ಅಲ್ಲಿ? ಬಿಜೆಪಿ ಕಾರ್ಯಕರ್ತರದ್ದು ಏನ್ ಕೆಲಸ? ನೀವು ನೋಡಿದ್ರಿ ಒಂದು ಫೋಟೋನಲ್ಲಿ ಎಲ್ಲ ಬಿಜೆಪಿ ಶಾಸಕರು, ಕಾರ್ಯಕರ್ತರು ಪೊಲೀಸ್ ಸ್ಟೇಷನ್ ಒಳಗಡೆ ಇದ್ದಾರೆ. ಯಾಕೆ ಅದಕ್ಕೆ ಅಲ್ವಾ ಎಲ್ಲರಿಗೂ ಆಚೆ ಹಾಕಿದಾಗ ಇವರು ಇದು ಮಾಡಿದ್ರಲ್ವಾ?
ಬಿಟ್ಟವ್ರು ಯಾರು ಸರ್? ನಿಮ್ಮ ಪೊಲೀಸರೆಲ್ಲ.
ಈಗ ನೀವೇ ಹೇಳ್ತೀರಾ, ಏನಾದ್ರೂ ಅವರಿಗೆ ಸ್ವಲ್ಪ ಏನು ರಿಲ್ಯಾಕ್ಸ್ ಮಾಡಿ ನೋಡ್ಕೊಂಡ್ರೆ ಓ VIP treatment ಕೊಡ್ತಾ ಇದ್ರೆ ಅಂತೀರಾ. ಕರೆಕ್ಟಾಗಿ ಕಾನೂನು ಪ್ರಕಾರ ಮಾಡಿದ್ರೆ ಏ ಒಬ್ಬ ಶಾಸಕನಿಗೆ ಹಿಂಗ್ ಮಾಡ್ತೀರಾ ಅಂತೀರಾ. ಕಾನೂನು ಎಲ್ಲರಿಗೂ ಒಂದೇ ಅಲ್ವಾ? ಈಗ ಒಂದ್ ನಿಮಿಷ ಇರಿ. ನಿನ್ನೆ CT Ravi ಅವ್ರು ಏನ್ ಹೇಳಿದ್ರು? ನಂದು ಮೊಬೈಲ್ ಕಿತ್ಕೊಂಡ್ರು, ನಮ್ದು ವಾಚ್ ತಗೊಂಡ್ರು. ದರ್ಶನ್ ವಿಡಿಯೋ ಕಾಲ್ ಮಾಡಿದ ತಕ್ಷಣ ಏನಾಯ್ತು? ಇನ್ನೂ ಬೇಲ್ ಸಿಕ್ಕಿ, ಬೇಲಿಗೆ 1.5-2 ತಿಂಗಳಾಯ್ತು, ಕರೆಕ್ಟಾ? And as per law should the mobile phones, should anything body search ಆಗ್ಬೇಕಲ್ಲ. ಒಬ್ಬ ಅಕ್ಯೂಸ್ಡ್ ಆದ ತಕ್ಷಣ ಫಸ್ಟ್ ಬಾಡಿ ಸರ್ಚ್ ಆಗ್ಬೇಕು, ಅವ್ರದ್ದೇನೇ ಇದ್ರು ಜಮಾ ಆಗ್ಬೇಕು. ಅದನ್ನು ಮಾಡಬಾರ್ದಾ? ಕಾನೂನು ಪಾಲನೆ ಮಾಡೋದಕ್ಕೂ ನಾವು ಬಯಸ್ಕೊಂತ ಇದೀವಲ್ಲ, ಏನು ಇದು ವಿಚಿತ್ರವಾದಂಥ ಸಂದರ್ಭಗಳು ಇದು. ಸೊ ನಾವು ಮಾಡಿದ ತಪ್ಪ ನೀವೇ ಹೇಳಿ.
ಈಗ ಕಾಂಗ್ರೆಸ್ನವರು ನಮ್ಮ ಬಾಡಿನ ಕರ್ಕೊಂಡು ಬಿಡಲ್ಲ ಅಂತ ಹೇಳಿ.